ಹುಣಸೂರು ತಾಲೂಕಿನ ಗಾವಡಗೆರೆ ಹೋಬಳಿಯ ವಿವಿಧ ಗ್ರಾಮ ಪಂಚಾಯಿತಿಯ ಪ್ರಮುಖ ಕೇಂದ್ರದಲ್ಲಿ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಅದ್ದೂರಿ ಸ್ವಾಗತ ಮಾಡುವ ಮೂಲಕ ಬರಮಾಡಿಕೊಂಡರು. ಹೋಬಳಿಯ ಹರವೆ, ಗಾವಡಗೆರೆ, ಬಿಳಿಗೆರೆ, ಜಾಬಗೆರೆ, ಮುಳ್ಳೂರು ಗ್ರಾಮ ಪಂಚಾಯಿತಿಗಳಲ್ಲಿ ಅದ್ದೂರಿಯಾಗಿ ಬರಮಾಡಿಕೊಂಡ್ರೆ, ಹಿರೇಕ್ಯಾನಹಳ್ಳಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ವಿವಿಧ ಶಾಲಾ ಮಕ್ಕಳು ರಾಷ್ಟ್ರಧ್ವಜ ಹಿಡಿದು ಜಾಥಾ ಮಾಡುವ ಮೂಲಕ ಗ್ರಾಮದ ಎಲ್ಲಾ ವರ್ಗದ ಜನರು ಎತ್ತಿನ ಗಾಡಿ ಶೃಂಗರಿಸಿ ಹಸುಗಳನ್ನ ವಿಶೇಷವಾಗಿ ಅಲಂಕರಿಸಿ ರಥದ ಜೊತೆ ಎತ್ತಿನ ಗಾಡಿಗಳು ಬಂದ್ರೆ ಮಹಿಳೆಯರು ಪೂರ್ಣಕುಂಭ ಕಳಸ ಹೊತ್ತು ಸ್ವಾಗತಿಸಿ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಜೊತೆಗೆ ಗ್ರಾಮದಲ್ಲಿ ಪ್ರತಿ ಬೀದಿ ಬೀದಿಗಳಲ್ಲಿ ಬಣ್ಣ ಬಣ್ಣದ ರಂಗೋಲಿ, ತಳಿರು ತೋರಣ, ಬಣ್ಣ ಬಣ್ಣದ ಬಂಟಿಂಗ್ಸ್ಗಳನ್ನ ಅಲಂಕರಿಸಿ ದಾರಿಯುದ್ದಕ್ಕೂ ಟಮಟೆ ವಾದ್ಯಗಳಿಗೆ ಯುವಕರು ಕುಣಿದು ಕುಪ್ಪಳಿಸಿದ್ರು. ನಂತರ ಗ್ರಾಮದ ದೇವಸ್ಥಾನದ ಆವರಣದಲ್ಲಿ ಸಂವಿಧಾನ ಪೀಠಿಕೆಗಳನ್ನ ಎಲ್ಲರಿಗೂ ಬೋಧಿಸಿದ್ರು. ನಂತರ ಪ್ರೌಢಶಾಲಾ ಮುಖ್ಯ ಶಿಕ್ಷಕಿ ಸರಳ ಮಾತನಾಡಿ, ಸಂವಿಧಾನವೆಂಬುದು ಕೇವಲ ಕಾನೂನಿನ ಗ್ರಂಥವಲ್ಲ, ಅದು ಆಧುನಿಕ ಭಾರತದಲ್ಲಿ ಜನರ ಜೀವನವನ್ನ ಪುನರ್ಜೀವನಗೊಳಿಸಿದ ಒಂದು ಮಹಾನ್ ಗ್ರಂಥ. ಇಂತಹ ಮಹಾನ್ ಗ್ರಂಥವನ್ನ ಕೊಡುಗೆಯಾಗಿ ನೀಡಿದ ಅಂಬೇಡ್ಕರ್ ಅವರು ಭಾರತ ಮಾತೆಯ ಪಾದಗಳಿಗೆ ಚಿನ್ನದ ಪಾದುಕೆಗಳನ್ನ ತೊಡಿಸಿ ತನಗೆ ವಜ್ರಖಚಿತ ಕಿರೀಟವನ್ನ ತೋರಿಸಿದ ಭಾರತ ಮಾತೆಯ ಸುಪುತ್ರ ಎಂದು ಕರೆಯಬೇಕು. ನಮ್ಮ ಸಂವಿಧಾನವು ಯಶಸ್ವಿಯಾಗಬೇಕಾದ್ರೆ ಅದರ ಆಧಾರ ಸ್ತಂಭಗಳಾದ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಭಾವನೆಗಳು ನೆಲೆಗೊಂಡಾಗ ಮಾತ್ರ ಸಾಧ್ಯ ಎಂದು ಅಂಬೇಡ್ಕರ್ ಹೇಳಿದರು. ಸಂವಿಧಾನದ ಅಥವಾ ಪ್ರಜಾಪ್ರಭುತ್ವದ ಯಶಸ್ಸು ನಿಂತಿರುವುದು ಆ ದೇಶದಲ್ಲಿ ನೆಲೆಗೊಂಡಿರುವ ಸಾಮಾಜಿಕ ಪ್ರಜಾಪ್ರಭುತ್ವದ ಮೇಲೆ. ಹಾಗಾದ್ರೆ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನಕ್ಕೂ ಮುಂಚೆ ಇದ್ದಂತಹ ವ್ಯವಸ್ಥೆಯನ್ನ ನಾವು ಇತಿಹಾಸವನ್ನ ತಿರುವಿದಾಗ ಸಂವಿಧಾನಕ್ಕೂ ಮುಂಚೆ 1900ರಲ್ಲಿ ನಮ್ಮ ದೇಶದ ಸಾಕ್ಷರತೆ ಕೇವಲ 5% ಇತ್ತು. ಆಗಿನ ಕಾಲದಲ್ಲಿ ಶಿಕ್ಷಣವೆಂಬುದು ಸರ್ಕಾರದ ಭಾಗವಾಗಿರಲಿಲ್ಲ. ಆದರೆ ಇಂದು ನಾವೆಲ್ಲಗಳೆಲ್ಲ ಶಿಕ್ಷಣವನ್ನ ಪಡೆಯುತ್ತಿದ್ದೇವೆ. ಸಾಕ್ಷರತೆಯ ಪ್ರಮಾಣ 85% ಇದೆ. ಸಾಧ್ಯವಾಗಿರುವುದು ಅಂಬೇಡ್ಕರ್ ಬರೆದಂತಹ ಸಂವಿಧಾನದಿಂದ ಮಾತ್ರ. ಹಾಗಾಗಿ ನಾವು ಇವತ್ತು ಕಡ್ಡಾಯ ಶಿಕ್ಷಣ ಪಡೆಯುತ್ತಿರುವ ಪ್ರತಿಯೊಬ್ಬರೂ ಕೃತಜ್ಞರಾಗಿರಬೇಕು.
ಕಟ್ಟಲೆಗಳ ಅನುಗುಣವಾಗಿ ಈ ದೇಶದ ಏಳಿಗೆಗಾಗಿ ನಾವೆಲ್ಲರೂ ಕೂಡ ಕರ್ತವ್ಯ ದೃಷ್ಟಿಯಿಂದ ಶ್ರಮಿಸೋಣ. ಈ ಸಂವಿಧಾನಕ್ಕೆ ಸದಾ ತಲೆಬಾಗೋಣ. ಈ ಒಂದು ಸಂವಿಧಾನವನ್ನ ತಂದುಕೊಟ್ಟಂತಹ ಎಲ್ಲ ಪುಣ್ಯಾತ್ಮರಿಗೆ, ಮಹಾನ್ ಚೇತನಗಳಿಗೆ ತಲೆಬಾಗುತ್ತಾ ಅವರಂತೆ ನಾವು ಕೂಡ ಆದರ್ಶವಾಗಿ ಜೀವನವನ್ನ ಮಾಡುತ್ತಾ ನಮ್ಮ ಕರ್ತವ್ಯ ನಿಷ್ಠೆಯನ್ನ ಅರ್ಥಕೊಳ್ತಾ ಎಲ್ಲರ ಒಳಿತಿಗಾಗಿ, ಸರ್ವತೋಮುಖ ಅಭಿವೃದ್ಧಿಗಾಗಿ ಬಾಳೋಣ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ.
ಹುಣಸೂರಿನ ಜ್ಞಾನಧಾರ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಕಾರ್ತಿಕ್ ಮಾತನಾಡಿ, ಸಂವಿಧಾನಕ್ಕೆ ಹಾಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ 50% ಹೆಣ್ಣು ಮಕ್ಕಳನ್ನ ಶಿಕ್ಷಣ ಮತ್ತು ಅವಕಾಶಗಳಿಂದ ವಂಚನೆ ಮಾಡಿ ಕತ್ತಲಲ್ಲಿ ಇಡಲಾಗಿತ್ತು.
ಇದು ನಮ್ಮ ದೇಶದ ಅಭಿವೃದ್ಧಿಗೆ ಮಾರಕವಾಗಿತ್ತು. ಈ ದೋಷವನ್ನ ಮನಗಂಡಂತಹ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಆರ್ಟಿಕಲ್ 15 ಸೇರಿಸಿ ಮಹಿಳೆಯರಿಗೆ ಹಾಗೂ ಮಹಿಳೆಯರ ಏಳಿಗೆಗೆ ಶಿಕ್ಷಣವನ್ನ ಕಲ್ಪಿಸುವ ಕಾಯ್ದೆಯನ್ನ ಜಾರಿಗೆ ತಂದ್ರು. ಇದು ಕೂಡ ದೊಡ್ಡ ಪವಾಡವೇ ಸರಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಉದ್ಯೋಗವನ್ನ ಮಾಡಬೇಕಾದ್ರೆ ಅದು ಕುಲಕಸುಬು ಆಗಿರಬೇಕಾಗಿತ್ತು. ಅಂದರೆ ಚಮಾರನ ಮಗ ಚಮಾರ, ಕುಂಬಾರನ ಮಗ ಕುಂಬಾರ, ಬಾಡಗಿ ಆಗಬೇಕಾಗಿತ್ತು. ಆದರೆ ಸಂವಿಧಾನ ಇವತ್ತು ಒಬ್ಬ ಚಮಾರನ ಮಗ IAS officer ಆಗಬಹುದು, ಒಬ್ಬ ಚಹಾ ಮಾರುವವ ವ್ಯಕ್ತಿ ದೇಶದ ಪ್ರಧಾನಿಯಾಗಬಹುದಿತ್ತು ಎಂಬುದನ್ನ ಸಾಬೀತುಪಡಿಸಿದೆ. ಹಾಗಾಗಿ ಸಂವಿಧಾನದ ಈ ಒಂದು ಅಪೂರ್ವವಾದ ಕೊಡುಗೆ ಭಾರತದಲ್ಲಿ ಸಮಾನತೆ ನಡೆದುಕೊಳ್ಳಲು ಆಶಾಭಾವನೆಯನ್ನ ಹುಟ್ಟುಹಾಕಿದೆ. ಆದರೆ ಸಮಾಜದಲ್ಲಿ ಶತಮಾನಗಳ ಕಾಲ ತಳವೂರಿದಂತಹ ಅಸ್ಪೃಶ್ಯತೆಯನ್ನ ಜೀವಂತವಿದೆ. ಈ ಅಸ್ಪೃಶ್ಯತೆ ಕಾರಣದಿಂದಾಗಿ ಇಂದಿಗೂ ಕೂಡ ನಮ್ಮ ದೇಶದಲ್ಲಿ ಸಹೋದರತ್ವದ ಭಾವನೆ ಜನಮಾನಸದಲ್ಲಿ ಪೂರ್ಣ ನೆಲೆಗೊಂಡಿಲ್ಲ. ಹಾಗಾಗಿ ಭಾರತದ ಪ್ರಜೆಗಳಾದ ನಾವು ಭಾರತವನ್ನ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಶ್ರೇಷ್ಠ ಗಣರಾಜ್ಯವನ್ನಾಗಿ ಮಾಡಲು ನಮ್ಮ ನಡುವೆ ಭ್ರಾತೃತ್ವ ಭಾವನೆಯನ್ನ ನೆಲೆಗೊಳಿಸುವಂತಹ ಆಲೋಚನೆಗಳನ್ನ ಹಾಗೂ ಆಚರಣೆಗಳನ್ನ ಜಾರಿಗೆ ತರುವುದು ಅತ್ಯಂತ ಅಗತ್ಯ. ಅಂಬೇಡ್ಕರ್ ಅವರು ಒಂದು ಕಡೆ ಹೇಳುತ್ತಾರೆ, ಒಂದು ದೇಶದ ಸಂವಿಧಾನ ಹೆಚ್ಚು ಅರ್ಥಪೂರ್ಣವಾಗುವುದು ಆ ಸಂವಿಧಾನ ಶ್ರೇಷ್ಠವಾಗಿರುವುದರಿಂದ ಅಲ್ಲ, ಬದಲು ಸಂವಿಧಾನವನ್ನ ಆಳ್ವಿಕೆ ಮಾಡುವ ಜನರು ಶ್ರೇಷ್ಠವಾಗಿದ್ದಾಗ ಮಾತ್ರ ಸಂವಿಧಾನದ ಕಾನೂನುಗಳು ಶ್ರೇಷ್ಠವಾಗಿ ಕಾಣುತ್ತವೆ. ಈ ಮಾತು ಅತ್ಯಂತ ಎಚ್ಚರಿಕೆ ಗಂಟೆಗಳು. ಹಾಗಾಗಿ ನಾವುಗಳು ಪ್ರಜಾಪ್ರಭುತ್ವದ ಹಬ್ಬವನ್ನ ಚುನಾವಣೆಗಳು ಬಂದಾಗ ಪಕ್ಷ, ಜಾತಿ, ಮತ ಭೇದ ಇವೆಲ್ಲವನ್ನ ಮೀರಿ ಶ್ರೇಷ್ಠ ನಾಯಕತ್ವವನ್ನ ಆರಿಸುವ ಮೂಲಕ ಭಾರತೀಯತೆಯನ್ನ ಮೆರುವ ಮೂಲಕ ಸಂವಿಧಾನವನ್ನ ಉಳಿಸಬೇಕಾಗಿದೆ. ಈ ಮೂಲಕ ಈ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಸಂವಿಧಾನವನ್ನ ಓದುವ ಮೂಲಕ ಅದನ್ನ ರಕ್ಷಿಸುವ ಮೂಲಕ ಈ ದೇಶವನ್ನ ಕೂಡ ರಚಿಸಬೇಕಾಗಿದೆ. ಏಕೆಂದ್ರೆ ಇವತ್ತಿಗೂ ಕೂಡ ಭಾರತವಾಗಿ ಉಳಿದಿರುವುದು ಅಂಬೇಡ್ಕರ್ ಅವರ ಸಂವಿಧಾನದಿಂದ ಮಾತ್ರ ಎಂದರು.
ನಮಗೆ ನಾವೇ ಅಂಗೀಕರಿಸ್ತೀವಿ ಅಂತ ಪ್ರಸ್ತಾವನೆಯಲ್ಲಿ ಹೇಳಿದೀವಿ, ತಿಳ್ಕೊಂಡಿದೀವಿ. ಅದರ ಅಡಾಪ್ಟ್ನ ನಾವು ಯಾವಾಗ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ಜನವರಿ 26, 1950. ಅದನ್ನ ನಾವು ಯಾವ ದಿನ ಅಂತ ಕರಿತೀವಿ ಮಕ್ಕಳೇ? ಗಣರಾಜ್ಯೋತ್ಸವ ಅಂತ. ಗಣರಾಜ್ಯೋತ್ಸವನ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದು ಜನವರಿ 26, 1950. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಾವು ಬ್ರಿಟಿಷರಿಂದ ಮುಕ್ತವಾದ ದಿನ ಅಂತ 1900 ನಾವು 35ರಲ್ಲಿ ಪೂರ್ಣ ಸ್ವರಾಜ್ನ ಘೋಷಣೆ ಮಾಡ್ಕೊಂತೀವಿ. ಅದರ ಸವಿ ನೆನಪಿಗೋಸ್ಕರ ನಾವು ಗಣರಾಜ್ಯೋತ್ಸವದ ಸಂವಿಧಾನದ ಪೀಠಿಕೆಯನ್ನ ಅವತ್ತ ಅಂಗೀಕರಿಸ್ಕೊಂಡು ನಾವು ನಮ್ಗೆ ಪೂರ್ಣ ಸ್ವರಾಜ್ಯವನ್ನ ಘೋಷಣೆ ಮಾಡ್ಕೊಂತೀವಿ. ಸೊ ಹಾಗಾಗಿ ನಾವು ಜನವರಿ 26ರಂದು ಗಣರಾಜ್ಯೋತ್ಸವ ಆಚರಣೆ ಮಾಡ್ತೀವಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಗ್ರಾಮದ ಯಜಮಾನರಾದ ಜಗದೀಶ್, ಪಿಡಿಒ ಶಿಲ್ಪಶ್ರೀ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ವಿವಿಧ ಇಲಾಖೆಯ ಸರ್ಕಾರಿ ನೌಕರರು, ಶಾಲಾ ಮಕ್ಕಳು, ಯುವಕರು ಹಾಜರಿದ್ದರು.